ಓದ್ಲ ಸ್ಕೂಲ್ಗೆ ಬಂಗಾರಿ?
ಹ್ಞೂ ಓದ್ಲು. ನೀನ್ಯಾಕೆ ಕೆಲ್ಸಕ್ಕೆ ಹೋಗ್ದಂಗಿದ್ದಿ?
ಯಾವ ಕೆಲಸ ಇಲ್ಲ ಇವತ್ತು. ನಿನ್ನೆ ಹೋಗಿದ್ದಿಲ್ವಾ, ಇವತ್ತಿಲ್ಲ. ಹ್ಞೂ, ನಾಳೆಗೆ ಅದೇ ಕೆಲಸ.
ಓ ನೆನೆ ಒಂದಿನ ಹೋಗಿದ್ಕೆ ಸಾಕಾಗೋಯ್ತು, ಇವತ್ತು ರಜಾ ತಕತಿದ್ದೀನಿ ನೀನೆಯ.
ಇಲ್ಲ ಕಲೆ, ಕೆಲಸನೇ ಇಲ್ಲ.
ಬಿಡು ಇಲ್ಲಕಂತೆ, ಎಲ್ಲರಿಗೂ ಅದೇ, ನಿನಗೆ ಮಾತ್ರ ಇಲ್ಲ ಕೆಲಸ.
ಅಯ್ಯೋ ಹುಡುಗೊಂಥರ.
ಮದುವೆಗೆ ಹೋಗ್ಬೇಕಾ ನೀನುವೇ?
ಹ್ಞೂ ಇಲ್ಲ, ಮದ್ವೆ ಗಿದ್ವೆಗೆಲ್ಲ ಒಯ್ಕಿಲ್ಲ ಕಂದ್ಬಿಡು ನಾನು. ನೀನು ಹೋಗುವೆ?
ಹ್ಞೂ ಹೋಯ್ತೀನಿ. ಹೋಗ್ಬೇಡ್ವ ಮತ್ತೆ, ಆ ಪಾರ್ಟಿ ಒಡವೆ ಮಾಡ್ಸಿದಿ, ಬೇಕಾದಂಗೆ ಸೀರೆ ಅವೇ ಚೆನ್ನ ಚೆನ್ನಾಗಿರವು, ಹೋಗ್ಬೇಡ್ವ ಮದುವೆಗೆ ಉಟ್ಕೊಂಡು?
ಈ ಎಲ್ಲ ಒಡವೆ ಸೀರೆನೇ ಇರ್ಬೇಕಾ ಮದುವೆಗೆ ಹೋಗಕ್ಕೆ?
ಯಾಕೆ ಬೇಡ ಬಿಡು, ಬಿಚ್ಚೋಲೆ ಗೌರಮ್ಮನ್ ಥರ ಹೋಯ್ತೀನಿ. ಕೂತ್ಕೋ ಸುಮ್ಮನೆ ಸಿಟ್ಟು ಹಚ್ಬೇಡ. ಎಲ್ಲ ಹೆಂಗೆಂಗೋ ರೆಡಿಯಾಗಿ ಬರ್ತಾರೆ, ನಾನು ಮಂಗ್ ಮಂಗ್ ನಂಗೆ ಹೋಗೋಣಂತೆ.
ಆಯ್ತು ಬಿಡು, ನಾನು ಹೋಗು ಅನ್ನ ಓದ್ಯಾ ಅಂತ ಕೇಳಿದೆ ಅಷ್ಟೇ.
ಯಾಕೆ ಹೇಳಿ ಯಾಕೆ ಹೇಳಿ ಸುಮ್ ಕೂತ್ಕೊ ಮುಚ್ಕೊಂಡು.
ಇವಳಿಗೊಂಥರ.
ಏನಂತಾರ ಯಾಕೆ ಕೇಳ್ಬೇಕು ನೀನು?
ಆಯ್ತು ಬಿಡವ, ಕೇಳಿದ ತಪ್ಪಾಯ್ತು.
ಅಂತ ಎಲ್ಲ ಹೆಂಗೆಂಗೋ ಹೋಯ್ತಾರೆ. ಥೂ, ನಾ ಎಂತ ದರ್ದಿದ್ರು ನಾವು. ಏನು ಕಿವಿಗೊಂದು ಜೊತೆ ವಾಲೆ ಇಲ್ಲ, ಒಂದು ಒಳ್ಳೆ ಸೀರೆ ಇಲ್ಲ, ಎಲ್ಲಿಗೂ ಹೋಗಂಗಿಲ್ಲ ಎಲ್ಗೂ ಬರಂಗಿಲ್ಲ. ನಿನ್ನ ಮಗಳು ಅದಕ್ಕೆ ಹೋಗ್ದಂಗಿದ್ಲು ಸ್ಕೂಲ್ಗೆ. ನಿನ್ನ ಮದ್ವೆಗೆ ಹೋಯ್ತಿದ್ದೀನಿ, ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹೋಯ್ಕಿಲ್ಲಕಂತ ಹೋಗುವಂದಿನಿ.
ಆಯ್ತು ಬಿಡು, ಬೇಡ.
ಯಾಕೋ ತಲೆ ನೋವು. ಗೌರಿ ಗೌರಿ, ಓ ಬಕ್ಕ, ಇದ್ಯಾಕ್ಲೆ ಹಿಂಗೆ ಕೂತಿದಿ? ಇನ್ನೂ ರೆಡಿಯಾಗೇ ಇಲ್ಲ? ಎಲ್ಗೆ ಇನ್ನೆಲ್ಗೆ ಮದ್ವೆಗೆ ಕಲೆ ಬರ್ತೀನಿ ಅಂದಲ್ಲ? ಏ ಇಲ್ಲ ಕಣಕ್ಕ, ಬರೋಕಿಲ್ಲ. ಅದಕ್ಕೆ ಬರ್ತೀನಿ ಅಂದೆ. ನೀನು ಬರ್ತೀನಿ ಅಂದಕ್ಕೆ ನಾನು ಬರ್ತಿದ್ನಪ್ಪ. ಬರ್ತೀನಿ ಅಂದ್ಬಿಟ್ಟು ಈಗ ಬರೋಕಿಲ್ಲ ಅಂದಲ್ಲ. ಏ ಹೋಗಿದ್ ಬರೋಗ್ ನೀನೇ. ಹ್ಮ್, ಸೀರೆ ಇಲ್ಲ ಗೀರೆ ಇಲ್ಲ, ಕಿವಿಗೊಂದ್ ಜೊತೆ ವಾಳೆ ಇಲ್ಲ, ಹೆಂಗ ಹಂಗೆ ಬರ್ಬರಿದೆ ಬರನೆ, ಹೋಗಿ ಬರೋಗು. ಅಯ್ಯ ಮತ್ತೆ ಯಾಕೆ ಬರ್ತೀನಂದೆ ಮತ್ತೆ? ಅಯ್ಯೋ ಹೋಗಿ ಬರೋಗ ಕತೆಗೆ. ಹ್ಞೂ ಬರಕಿಲ್ವ ಹಂಗಾರೆ? ಬಾಲೆ ಬಸ್ಸಲ್ಲಿ ಹೋಗ್ಬಿಟ್ಟು ಬರದ. ಮದುವೆಗೆ ಬಂದು ಉಣ್ಕೊ ಬರೋಕ್ಕೂ ಕಷ್ಟ ನಿನಗೆ. ಎದ್ ಬಾ, ಅದೊಂದು ಉಟ್ಕೊಂಡು. ಏ ಇಲ್ಲಕಂತ ಹೋಗು, ಬರಕಿಲ್ಲಕಂತ ಹೋಗಕ್ಕ. ಹ್ಞೂ ಸರಿ ಬಿಡು, ನೀನುವೆ ಬರಕಿಲ್ವ ಹಂಗಾರೆ? ಇಲ್ಲ ಇಲ್ಲಕಂತ ಹೋಗಿ ಬರೋಗಕ್ಕ. ಹ್ಞೂ ಸರಿ ಬಿಡವ, ಆಯ್ತು.
ಬತ್ತೀನಿ ಅಂದ್ಬಿಟ್ಟು ಯಾಕೆ ಬರೋಕಿಲ್ಲ ಅಂದೆ?
ನಿನಗೆ ಐವತ್ತು ಸತಿ ಹೇಳ್ತಾರೆ, ಬಾಯಿ ಮುಚ್ಕೊ ಕೂತ್ಕೊಂಡು. ನಿನಗೆ ಏನು ಗೊತ್ತು? ಅವರೆಲ್ಲ ಎಷ್ಟು ಆಡ್ಕೋತಾರೆ ಗೊತ್ತಾ? ಆಡ್ಕೊಳಕ್ಕೆ ಕರೀತಾರೆ ನನ್ನ. ಅವರೆಲ್ಲ ಚೆನ್ನ ಚೆನ್ನಾಗಿ ಬರ್ತಾರೆ. ನಾನು ಎಂತೆಂಥ ಸೀರೆ ಉಟ್ಕೊಯ್ತೀನಲ್ಲ ಅದಕ್ಕೆ ಅಲ್ಲ ಆಡ್ಕೊಳಕ್ ಬೇಕಲ್ಲ ಒಬ್ರು, ಅದಕ್ಕೆ ಕರೀತಾರೆ. ನಾನು ಹೋಗದ ಅಂತಾನೆ ಇದ್ದೆ, ಓ ಯಾಕೋ ಬೇಡ ಅಂತ ಬಿಡೋತಾಯಿ.
ಬಿಡು ಆಯಿತು, ನಾನು ಕರ್ನೇರೆಗೆ ಹೋಯ್ತೀನಿ.
ಮದುವೆಗೆ ಹೋಗು, ಯಾಕೆ ಕರ್ನಾಟಕ ಹೋದಿ? ಹ್ಞೂ ಬಾಡ್ ಸಿಗ್ತದಲ್ಲ ಅದಕ್ಕೆ.
ನೀನು ಹೋಗು ಅಂದ್ರೂ ಕೇಳಕ್ಕಿಲ್ಲ ಮದುವೆಗೆ.
ಅಂತಾನೆ ರೀ, ರೋಜುಂತವು ಸೀರೆ ಇಸ್ಕೊಂಡ್ರೆ ಅವಳ್ತವು ಒಳ್ಳೊಳ್ಳೆ ಸೀರೆ ಇರ್ತವೆ, ಅವಳ್ತವೆ ಇಸ್ಕೊಂಡು ಹೋಗಿದ್ದು ಬರ್ಬೋದು ಮದುವೆಗೆ. ಹೆಂಗೋ ಆಡ್ಕೊಳ ಮುಂಡಿರ್ತಾವೆಲ್ಲ ತವೆ, ಅವ್ರ ಮುಂದ್ಗಡೆ ಎಲ್ಲ ಚೆನ್ನಾಗಿ ಹೋಗ್ಬೇಕು, ಚೆನ್ನಾಗಿ ಉರಿಸ್ಬೇಕು ಎಲ್ರಿಗೂ. ನನ್ನ ಮದ್ವೆಗೆ ಬರೋಕಿಲ್ಲ ಅನ್ಕಂಡ್ಲು, ಈಗ ಹೋಗ್ಬಿಟ್ಟು ಎಲ್ರಿಗೂ ಚೆನ್ನಾಗಿ ಉರಿಸ್ಬೇಕು. ರೋಜುಂತವು ಹೆಂಗಿದ್ರು ಒಳ್ಳೊಳ್ಳೆ ಸೀರೆ ಅವೆ, ಒಂದು ಚೆನ್ನಾಗಿರೋ ಸೀರೆ ಇಸ್ಕೊಬರೋಣ.
ಹ್ಞೂ ಹೋಗು, ಅದಕ್ಕೇನಂತೆ? ಯಾಕೆ ಕೊಡಕ್ಕಿಲ್ಲ ಅಂದಳ, ಕೊಡ್ತಾಳೆಕಂತ ಹೋಗು.
ಹ್ಞೂ ಕೊಡ್ತಾಳೆ, ಚೆನ್ನಾಗಿರೋ ಸೀರೆ ಇಸ್ಕೊಬತ್ತೀನಿ. ಮುಂಡೆ ಎಲ್ಲರಿಗೂ ಉರಿಸ್ತೀನಿ ಮದ್ವೆಲಿ. ಪಾಪ ಕೊಡಕ್ಕಿಲ್ಲ ಅನ್ನಕ್ಕಿಲ್ಲ ಅವಳು. ಇಸ್ಕೊಬತ್ತೀನಿ ಹಂಗಾರೆ.
ಹೋಗು ಹೋಗು, ಹ್ಞೂ ಬಸ್ ಹೊಂಟದದು, ಜಲ್ದಿ ರೆಡಿಯಾಗಿ ಹೋಗು.
ಹ್ಞೂ ಆಯಿತು, ನೀನು ಬಂದಿಯಾ?
ಬೇಡ ಬೇಡ, ನಾನು ಕರ್ನೇರೆಗೆ ಹೋಯ್ತೀನಿ ಕಂತೆ. ಹೋಗಿದ್ದು ಬರೋಗ ಮದುವೆಗೆ ಒಂದು ಐವತ್ತು ರೂಪಾಯಿ ಮುಯ್ಯಾಕ್ಬಿಡು.
ಹ್ಞೂ ಆಯಿತು ಬಿಡು, ಹಾಕ್ತೀನಿ. ಐವತ್ತೊಂದು ರೂಪಾಯಿ ಹಾಕ್ತೀನಿ.
ಸರಿ ಸರಿ, ಹಾಕ್ಬಿಟ್ಟು ಚೆನ್ನಾಗಿ ಉಣ್ಕಬಾ, ಸಂದೆಕಿಲ್ ಉಣ್ಬೇಡ.
ಹಾಂ ಯಾಕೆ ಬಂದ್ಬಿಡು.
ಸ್ವೀಟ್ ಗೀಟೆಲ್ಲ ತಕಬಾ ಖರ್ಚಿಗೆ ತುಂಬ್ಕೊಂಡು.
ಆಯಿತು ಬಿಡು, ತತ್ತೀನಿ. ಬಂಗಾರಿಗೆ ಬೇರೆ ಒಯ್ಕಿಲ್ಲ ಹೋಗು ಸ್ಕೂಲ್ಗೆ ಅಂದೆ, ನೀನು ಬಂದು ಹತ್ತಾಳೇನೋ.
ಬೇಡ ಬಿಡು, ಅವಳು ಸ್ಕೂಲ್ಗೆ ಹೋಗಿ ನೀನು ಹೋಗು.
ಸರಿ ಸರಿ ಆಯಿತು. ಹ್ಞೂ ಸೀರೆ ಕೇಳ್ಕೊಬತ್ತೀನಿ ಏನಂದಳು.
ಅಯ್ಯೋ ಮಯಸ ಇದ್ಗಿದ್ಬಿಟ್ರೆ ಅವನಿದ್ರು ಕೇಳಕತ್ತದ. ಏನು ಮಾಡೋದು, ಹೋಗೋಣ ಬೇಡವೋ?
ಏ ಓಲೆ, ಅವನಿದ್ರೇನು?
ಹ್ಞೂ ಚೆನ್ನಾಗಿರ್ತಿದ್ದೀನಿ ನೀನು. ಮೊದಲೇ ನಮ್ಮ ಕಂಡ್ರೆ ಆಯ್ಕಿಲ್ಲ ಅವ್ನಿಗೆ, ಇನ್ನು ಅವ್ನು ಹೆಂಡ್ತಿ ಸೀರೆ ಕೇಳಕ್ಕಾಗದ? ನೋಡ್ತೀನಿ, ಹೋಯ್ತೀನಿ. ಅವನಿದ್ರೆ ಸುಮ್ಮನೆ ಬರ್ತೀನಿ, ಇಲ್ಲಾಂದ್ರೆ ಇಸ್ಕೊ ಬರ್ತೀನಿ ಅಲ್ವಾ?
ಹ್ಞೂ ಹಾಗೆ ಮಾಡು, ಹೋಗಿ ನೋಡು.
ಸರಿ ಸರಿ, ಇಲ್ಲೇರು ನಾನು ಬರೋ ಗಂಟೆ ಎಲ್ಲಿ ಹೋಗ್ಬೇಡ, ಬೀಗ ಇಲ್ಲ.
ಹ್ಞೂ ಹೋಗವ, ಏನು ಚಿನ್ನ ಮಡಗಿದ್ಯಾ?
ಏನಂದೆ?
ಏನೂ ಇಲ್ಲ, ಹೋಗು ತಾಯಿ.
ರೋಜಾ, ರೋಜಾ, ಓ ಅಕ್ಕ ಬನ್ನಿ. ಏನು ಮಾಡ್ತಿದ್ಯವ? ಏನೂ ಇಲ್ಲ ಅಕ್ಕ, ಬನ್ನಿ ಕೂತ್ಕೊಳ್ಳಿ, ಊಟ ಮಾಡಿ. ಬೇಡ ಬೇಡವ, ಏ ಸ್ವಲ್ಪ ಮಾಡಿ ಅಕ್ಕ, ಬಂದಿಲ್ವಾ ಮನೆ ಕಡೆಗೆ? ಕೆಲ್ಸಕ್ಕೆ ಹೋಯ್ತಿದ್ದೀರಾ? ಹ್ಞೂ ಕೆಲ್ಸಕ್ಕೆ ಹೋಯ್ತಾನೆಲ್ಲ, ಅದಕ್ಕೆ ಬಂದಿಲ್ಲ. ಆಯ್ತು ಬನ್ನಿ ಊಟ ಮಾಡಿ ಹಸಿಯಾ. ಬೇಡವ, ಈಗ ತಾನೇ ಮಾಡಿದೆ. ಬಂಗಾರಿ ಸ್ಕೂಲ್ಗೆ ಹೋದ್ಲಾ? ಹ್ಞೂ ಅವ್ವ ಹೋಗವಳೆ. ಹ್ಞೂ ಅವ್ವ ಎಲ್ಲಾಯ್ತು? ಪುಟ್ಟಿ ಎಲ್ಲ ಪಲ್ಲವಿ ಅಮ್ಮ ಇಲ್ಲೇ ಆಚೆಲ್ಲ ಅವ್ರೆ. ಪಲ್ಲವಿನ ಅಮ್ಮನ ಜೊತೆ ಅವಳೆ. ಹ್ಞೂ ಮಹೇಶ, ಮಹೇಶ ಇಲ್ವಾ ಮನೇಲಿ? ಇಲ್ಲ ಅಕ್ಕ, ಹಾಂ ಎಲ್ಲೋ ಹೊರ್ಗಡೆ ಹೋಗವ್ರೆ. ಹ್ಞೂ ಒಳ್ಳೇದಾಯ್ತು. ಏನಕ್ಕ? ಏನೂ ಇಲ್ಲವಾ? ಕೆಲ್ಸಕ್ಕೆ ಹೋಗಿಲ್ಲ ಇವತ್ತು? ಇಲ್ಲವಾ, ಇವತ್ತು ಮದುವೆ ಐತಲ್ಲ, ಮದುವೆಗೆ ಹೋಗೋದ ಅಂತ ಹೋಗಿಲ್ಲ. ಓ ಸರಿ ಸರಿ. ನಿಮ್ಮ ಮನೆಯಿಂದ ಯಾರು ಹೋಯ್ತಲ್ವಾ? ಅವ್ವ ಮಹೇಶ ಯಾರು ಹೋಯ್ತಲ್ಲ? ಇಲ್ಲ ಅಪ್ಪ, ಯಾರು ಹೋಯ್ತಿಲ್ಲ. ನೀವು ಹೋಯ್ತಿದ್ದೀರಾ? ಹೋಗ್ಬೇಕಿತ್ತು, ಆದರೆ ನಿನ್ನೆ ಏನೋ ಕೇಳದ ಅಂತ ಬಂದೆ ಕಣವ. ನನ್ನ ಏನು ಕೇಳಿ ಅಕ್ಕ? ಅದು ಅದೇ ಮದುವೆಗೆ ಹೋಗ್ಬೇಕು ಅನ್ಕೊಂಡಿನಿ. ಒಂದು ಚೆನ್ನಾಗಿರೋ ಸೀರೆ ಇದ್ರೆ ಕೊಡವ. ನಂತವು ಯಾವ ಅಷ್ಟೊಂದು ಚೆನ್ನಾಗಿರೋವಿಲ್ಲ, ನಿಂತವು ಚೆನ್ನಾಗಿರೋವಿರ್ತಾವಲ್ಲ, ಅದಕ್ಕೆ ನಿಂತವು ಇಸ್ಕೊಂಡು ಉಟ್ಕೋಗದ ಮದುವೆಗೆ ಅಂತ ಕೇಳದ ಅಂತ ಬಂದೆ. <laughs> ಅಷ್ಟೇನಾ? ಅದಕ್ಕೇನಂತೆ, ನಿಮ್ಗೆ ಯಾವ ಸೀರೆ ಬೇಕೋ ಅದು ತಗೊಂಡು ಉಟ್ಕೊಂಡೋಗಿ, ಅದರಲ್ಲೇನು? ಅದಕ್ಕೆ ಅವ ಬಂದೆ. ಮಹೇಶ ಇಲ್ಲ ತಾನೇ? ಇಲ್ಲ ಇಲ್ಲ, ಅವರಿಲ್ಲ, ಬರೋದು ಸಂಜೆ. ಸರಿ ಆಯಿತು, ಕೊಡು, ಉಟ್ಕೊಂಡೋಗಿ ಬರ್ತೀನಿ. ಮಹೇಶ ಇರಕ್ಕಿಲ್ವಲ್ಲ, ಫೋನ್ ಮಾಡು, ಆವಾಗ ತಂದು ಕೊಡ್ತೀನಿ. ಸರಿ ಅಕ್ಕ ಆಯಿತು. ಹ್ಞೂ ಸರಿ ಕೊಡ ಒಂದೇ, ಅದ್ರ ಚೆನ್ನಾಗಿರೋದ. ಬನ್ನಿ ನೋಡಿ, ಯಾವ್ದು ಬೇಕಾ ತಗೊಳ್ಳಿ. <laughs> ಬನ್ನಿ ಅಕ್ಕ. ಓ ಬೀರು ಹೊಸದವ? ಹ್ಞೂ ಅಕ್ಕ, ಅಲ್ಲ ಅಮ್ಮನ ಮನೆ ತಕೊಟ್ಟಿತ್ತು. ಓ ಚೆನ್ನಾಗದೆ, ಎರಡು ಕನ್ನಡಿ ನಾವು ಇಂಥದ್ದೊಂದು ತಕೋಬೇಕು. ಇದು ನೋಡಿ, ಮತ್ತು ಇದು ನೋಡಿ ರೆಡ್, ಇದು ಚೆನ್ನಾಗಿದೆ. ಹ್ಞೂ ಎಷ್ಟು ಚೆನ್ನಾಗದೆ ಸೀರೆ. ಆಮೇಲೆ ಈ ವೈಟ್ ಸೀರೆ ನೋಡಿ, ಇದು ಚೆನ್ನಾಗಿ ಕಾಣ್ತದೆ ನಿಮ್ಗೆ, ಇನ್ನೂ ಚೆನ್ನಾಗಿ ಕಾಣ್ತದೆ. ಹ್ಞೂ ಚೆನ್ನಾಗದೆ ಇದು. ಬಿಡು ರೋಜಾ, ಇದು ಚೆನ್ನಾಗದೆ. ಬಿಳಿದೊಳೆ ಚೆನ್ನಾಗದೆ ಮದುವೆಗೆ, ಇದನ್ನೇ ಹಾಕೋಯ್ತೀನಿ ಬಿಡು, ಚೆನ್ನಾಗದೆ. ಅದೇ ಇರ್ಲಾಕ? ಹ್ಞೂ ಇರಲಿ ಬಿಡು, ಇದೇ ಚೆನ್ನಾಗದೆ. ಚೆನ್ನಾಗಿ ಕಾಣಿಸ್ತದೆ ಅಲ್ವಾ ನನಗೆ? ಹ್ಞೂ ಚೆನ್ನಾಗಿ ಕಾಣ್ತದೆ. ಅಯ್ಯೋ ನಿನ್ನ ರವಕೆ ಆದವೋ ಇಲ್ವೋ? ಅಯ್ಯೋ ಆಯ್ತದೆ, ಏನು ದಪ್ಪ ಇದ್ದೀರಾ ನೀವು? ಹ್ಞೂ ಇಬ್ಬರು ಒಂದೇ ಸೈಜು, ಆಯ್ತದೆ ಕಂತ ಹಾಕೊಳ್ಳಿ. ಹ್ಞೂ ಸರಿ ಸರಿ ಆಯಿತು, ಇದೇ ಇರಲಿ ಬಿಡು. ಎಷ್ಟು ಚೆನ್ನಾಗದೆ ಸೀರೆ. <laughs> ಇದು ಉಟ್ಕೊಂಡು ಮದುವೆಗೆ ಹೋಗ್ಬಿಟ್ರೆ ಎಲ್ಲರೂ ಉರ್ಕೊಬಿಡ್ತಾರೆ, ಎಷ್ಟು ಚೆನ್ನಾಗಿ ಕಾಣ್ತಾವನಿ ನಾನು ಅಂತ. ಮತ್ತೆ ಇದು ತಗೊಳ್ಳಿ ಅಕ್ಕ, ಇದನ್ನು ಹಾಕೊಂಡೋಗಿ ಚೆನ್ನಾಗಿ ಕಾಣಿಸುತ್ತೆ. ನಕ್ಲೇಸು ಚಿನ್ನದ ರೋಜಾ? ಹೌದು ಅಕ್ಕ ಚಿನ್ನದ್ದೇ, ನಿಮ್ಮ ತಮ್ಮನೇ ಕೊಡಿಸಿದ್ದು. ಇವಾಗ ಮದುವೆ ಆಗೊಂದು ಸ್ವಲ್ಪ ದಿನಕ್ಕೆ ಕೊಡ್ಸಿದ್ರು. ನಿಜವಾ? ಇಷ್ಟು ದೊಡ್ಡ ನಕ್ಲೇಸು ಚಿನ್ನದಾ? ಯಪ್ಪ ಯಪ್ಪ, ಹುಸಿ ದುಡ್ಡ ಇದಕ್ಕೆ ಎಷ್ಟಾಯ್ತು ಗೊತ್ತಿಲ್ಲ ಅಕ್ಕ. ತಗೊಳ್ಳಿ, ಮದ್ವೆಗೆ ಹೋಗ್ತಿದ್ದೀರಾ, ಇದನ್ನು ಹಾಕೊಂಡೋಗಿ, ಹುಷಾರು, ಜೋಪಾನವಾಗಿ ನೋಡ್ಕೊಳ್ಳಿ. ಇಷ್ಟೊಂದು ಚೆನ್ನಾಗದೆ? ಹಾಂ ಹಾಕೊಂಡೋಗಿ ಚೆನ್ನಾಗಿ ಕಾಣಿಸುತ್ತೆ. ಹ್ಞೂ ಸರಿ ಸರಿ ಅವ ಆಯಿತು, ಜೋಪಾನಾಗಿ ತಂದು ಕೊಡ್ತೀನಿ. ಮಯಸ ಇಲ್ದಿದ್ದಾಗ ಫೋನ್ ಮಾಡು, ತಕ ಬಂದು ಕೊಡ್ತೀನಿ ಆಯ್ತಾ? ನನಗೆ ಗೊತ್ತಾದ್ರೆ ಆಮೇಲೆ ಕಷ್ಟ ಏನವ? ಹ್ಞೂ ಆಯ್ತಕ್ಕ, ಸರಿ ಸರಿ ಅವ, ಆಮೇಲೆ ಬರ್ತೀನಿ. ಬಸ್ ನಿಂತದೆ, ಜಲ್ದಿ ರೆಡಿಯಾಗಿ ಹೋಯ್ತೀನಿ. ಹ್ಞೂ ಆಯಿತು ಅಕ್ಕ, ಹೋಗಿ ಬನ್ನಿ. ಸರಿ ಅವ.
ಓ ಗೌರಿ, ಯಾವಾಗ ಬಂದೆ? ಅವ್ವ ಈಗ ಬಂದಿದೆ. ಏನದು? ಹ್ಞೂ, ಸೀರೆ ಕಣವ ರೋಜೊಂದು. ತಮ್ಮಣ್ಣನ ಮಗಳು ಮದ್ವೆಗೆ ಹೋಗದ ಅಂತ ನೀನು ಬರಕಿಲ್ವಾ? ಅಯ್ಯೋ ಇಲ್ಲ ಕಣವ, ಆಯ್ಕಿಲ್ಲ ಬರಕ್ಕೆ. ಅವನಿಗೆ ಮಯಸಂಗೆ ಹೋಗು ಅಂದೆ, ಅವನು ಹೋಗ್ಕಾಯ್ಕಿಲ್ಲ ಅಂದ. ಮೊಯ್ ಕೊಟ್ಟು ಕಳಿಸ್ತೀನಿ ಬಿಡಿ ಅಕ್ಕಲ್ಲರಿ ಅಂತ ಅಂದ. ನೀನು ಹೋಯ್ತಿದ್ಯಾ? ಹ್ಞೂ ಹೋಗದ ಅಂತ ರೋಜಂತ ಒಂದು ಚೆನ್ನಾಗಿರೋ ಸೀರೆ ಇಸ್ಕೊಳ್ಳೋದ ಅಂತ ಬಂದೆ. ಹ್ಞೂ ಇಸ್ಕೊಂಡಿನಿ, ಹೋಯ್ತೀನಿ ರೆಡಿಯಾಗಿ. ಹ್ಞೂ ಸರಿ ಸರಿ ಆಯಿತು. ನೀನು ನಿನ್ನ ಗಂಡ ಇಬ್ರು ಹೋಯ್ತಿದ್ದೀರಾ? ಇಲ್ಲ ಅವ್ನು ಬರಕಿಲ್ವಂತ ಅವ್ನು ಕಾರ್ನರಿಗೆ ಹೋದನಂತೆ. ನನ್ನ ಮದುವೆಗೆ ಹೋಗಿದ್ದು ಬರ್ತೀನಿ. ಹ್ಞೂ ಆಯ್ತು ಆಯ್ತು, ಸರಿ ಬರ್ತೀನಿ. ಬರ್ತೀನಿ ರೋಜಾ. ಹ್ಞೂ ಆಯ್ತಾಕ, ಹುಷಾರು. ಹ್ಞೂ ನಾಷ್ಟ ಮಾಡಿ ಅಮ್ಮ. ಪಲ್ಲವಿ ಎಲ್ಲೋದ್ಲು? ನಿಮ್ಮ ಜೊತೆನೇ ಇದ್ಲಲ್ಲ? ಇಲ್ಲ ಅವಳೇ ಆಚೆಲಿ ಕರೀರಿ, ಅವಳೇ ಇನ್ನೂ ಊಟ ಮಾಡಿಲ್ಲ. ನೀನು ಮಾಡ್ದಾ? ಇಲ್ಲ ನೀವು ಬರಲಿ ಒಟ್ಟಿಗೆ ಮಾಡದ ಅಂತ. ಅಕ್ಕಂಗೂ ಊಟ ಮಾಡಿ ಅಂದೆ, ಬೇಡ ಅನ್ಕೋ ಹೋಯ್ತವಳೆ. ಹ್ಞೂ ಸಿಕ್ಕಿಲ್ಲ ಬಿಡು, ಮದುವೆಗೆ ಹೋಯ್ತಾಳೆ. ಬಸ್ ಬನ್ನಿ ನಿಂತದೆ ಅಲ್ಲೇ. ಬನ್ನಿ ಆಯ್ತು, ಕೈ ತೊಳ್ಕೊ ಬನ್ನಿ, ಹಾಕ ಬರ್ತೀನಿ. ಏನು ಮಾಡಿದ್ಯಾವ? ಇಡ್ಲಿ ಅಮ್ಮ. ಹ್ಞೂ ಹಾಕ ಬರವನ್ನಕ್ಕ.
ಓಹೋ, ಇಸ್ಕ ಬಂದ?
ಹ್ಞೂ ಕಣ್ರಿ, ನೋಡಿ ಇಲ್ಲಿ ಒಡವೆ ನೋಡ್ರಿ, ಒಡವೆಯಾ ಚಿನ್ನದಂತೆ ಇದು.
ಚಿನ್ನದ ಕದ್ಕ ಬಂದ್ಬಿಟ್ಟ?
ಏಥು ನಾನೇ ಕದ್ಕೊಬ್ರನೆ, ರೋಜನೆ ಕೊಟ್ಟಿತ್ತು.
ರೋಜ ಕೊಟ್ಲಾ? ರೇ, ಇಷ್ಟು ದೊಡ್ಡದು ಚಿನ್ನದಾ? ಹುಸಿ ದುಡ್ಡು ಐತ್ಕೆ?
ಹ್ಞೂ ನನ್ನ ತಮ್ಮನೆ ಅಂತ ತಗೊಟ್ಟಿರೋದು ಕಣ್ರಿ.
ಚೆನ್ನಾಗಿ ದುಡ್ಡು ಮಾಡ್ಕೋರೆ ಹಂಗಾರೆ ಅಲ್ವಾ? ಸರಿ, ಯಾಕೆ ಇಸ್ಕ ಬಂದೆ?
ನಾನು ಕೇಳಲಿಲ್ಲ ಕಣ್ರಿ. ಒಂದು ಸೀರೆ ಕೊಡು ಚೆನ್ನಾಗಿರೋದ ಮದ್ವೆಗೆ ಅಂದೆ. ಸೀರೆ ಜೊತೆ ಇದನ್ನ ಹಾಕೋಗು, ಜಪಾನಾಗ ನೋಡ್ಕೊಂಡು ತಕೋಬೇಕಂದ್ಲು.
ಹ್ಮ್, ಸರಿ ಸರಿ, ಜಾಪನಾಗ ಹಾಕೋಗು.
ಆಯ್ತು, ಸೀರೆ ಉಟ್ಕೊ ಬರ್ತೀನಿ ರೀ.
ಯಪ್ಪ, ಇಷ್ಟು ದೊಡ್ಡ ನಕ್ಲೆಸು ಚಿನ್ನದ್ದು ಅಂದ್ರೆ ಹುಸಿ ಆಯ್ತಾ? ಈಗೇನು ಚಿನ್ನದ ರೇಟು ಕಮ್ಮಿ ಇದ್ದದ? ನಮ್ಮ ಬಾಮೈದ ಅದು ಎಷ್ಟು ದುಡ್ಡು ಮಡಗಿದನು ಲೇ?
ಇಲ್ಲಿ ಅವನಿ ಕಣ್ರಿ. ರೀ.
ಓಹೋ ಹೋ, ಏನ್ ಲೇ ಮಿಂಚ್ತೇದಿ?
ಹೆಂಗೆ ಚೆನ್ನಾಗಿ ಕಾಣ್ತಿದಾನಾ? ಏ ಅದ್ಯಾಕ್ರಿ ಅದಕ್ಕೆ ಅಂಕಿಸಿದ್ದೀರಿ?
ಮಂತಿನ್ನೇನ್ಲೇ, ಸೀರೆ ಉಟ್ಕೊಂಡು ಸರ ಹಾಕೊಂಡು ತಲೆ ಕೂದ್ಲೇ ಇಲ್ಲ. ಏನ್ ಉಟ್ಕೊಂಡು ಏನ್ ಪ್ರಯೋಜನ, ತಲೆ ಕೂದ್ಲೇ ಇಲ್ವಲ್ಲೇ?
ಸಾಕ್ ಬಾಯ್ ಮುಚ್ಚು, ಚೆನ್ನಾಗಿ ಕಾಣ್ತಾನೆ ಕಂತೆ ನಾನು. ಹೊಟ್ಟೆ ಉರಿ ಅದಕ್ಕೆ ಹಂಗೆ ಹೇಳ್ತೀವಿ.
ಆಯ್ತಾಯ್ತು ಹೋಗವ.
ಹಂಗೆ ಕಿಸಿತಾ ನಿಂತಿರು, ನಾನು ಹೋಗಿದ್ ಬತ್ತಿ. ನಾನು ಕನ್ನಡಿ ನೋಡ್ಕೊಂಡಿಲ್ವಾ ಎಷ್ಟು ಚೆನ್ನಾಗಿ ಕಾಣ್ತಾನೆ ಅಂತ. ಹ್ಞೂ
ಟೋಕನರ ತಕ ಹಾಕಲೆ, ಚೌಲಿ ಗಿಲಿ ಹಾಕಳವೆ.
ಅದೇಗ ಆಡ್ಕೊಂಡ್ರೆ ಬಾಯ್ ಮುಚ್ಕೊಂಡಿರು. ನೋಯ್ತಾನ ಮನೆ ಕಡೆಗೆ ಜೋಪಾನ. ಬಂಗಾರಿ ಬಂದ್ರೆ ಮದ್ವೆಗೆ ಹೋದ್ಲು ಅಂದ್ಬಿಡು.
ಹ್ಮ್.
ಒಂದ್ ಸರ ನೋಡ್ರಿ ಚಿನ್ನದು, ಇದೊಂದು ಕೊಡ್ಕೊಳಕಿಲ್ಲ ಯಾರುವೆ. ಬರ್ಲಾ? ಬಾಯ್ ಬಾಯ್. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ ನೀವೇ ಹೇಳಿ. ನಾನು ಚೆನ್ನಾಗಿ ಕಾಣ್ತಲ್ವಾ? ಹೆಂಗೆ ಕಾಣ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ಹಂಗೆ ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳಿ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.